Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ ಇವತ್ತು 7:30ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2 ದಿವಸ ಏನಕ್ಕೆ ಬ್ಲಾಗ್ ಮಾಡಿಲ್ಲ, ಏನಕ್ಕೆ ಶಾರ್ಟ್ ವೀಡಿಯೋ ಮಾಡಿಲ್ಲ ಅಂತ ಮುಂದೆ ನೋಡ್ತಾ ಹೋಗಿ, ತಾನಾಗಿ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ತುಂಬ ಎಷ್ಟು ಕಷ್ಟಪಟ್ಟಿದ್ದೀನಿ, ಕಷ್ಟಪಟ್ಟಿದ್ದು ಸ್ವಲ್ಪ ವೇಸ್ಟ್ ಆಯಿತು. ಬೇಸರ ಅಂದರೆ ತುಂಬ ಬೇಸರ ಆಯಿತು. ಹೇಳ್ತೀನಿ, ಮುಂದೆ ನೋಡ್ತಾ ಹೋಗಿ ಏನಕ್ಕೆ ಆ ಥರ ಬೇಸರ ಆಗಿದೆ ಅಂತ ನಾನು ಹೇಳ್ತೀನಿ ನಿಮಗೆ. ಇವಾಗ ಇವತ್ತು ವಾರ ಬಂದುಬಿಟ್ಟು ಮಂಗಳವಾರ ಬ್ಲಾಗ್ ಇದು. ನಾನು ಇವಾಗ ಆಲ್ರೆಡಿ ಅಡುಗೆ ಆಗಿದೆ. ಅಡುಗೆ ಎಲ್ಲ ಆದಮೇಲೆ ಹಸ್ಬೆಂಡ್ ಎಲ್ಲ ಟಿಫನ್ ಬಾಕ್ಸ್ ಕಟ್ಟಾದಮೇಲೆ ನಾನು ವೀಡಿಯೋ ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಜಾಡೆಲ್ಲ ಹೊಡೆದ್ಬಿಟ್ಟು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಕ್ಕಳಿಗೆ ಎಬ್ಬಿಸಿದ್ದೀನಿ ಆಲ್ರೆಡಿ. ಅವರು ಒಬ್ಬರು ಮುಖ ತೊಳ್ಕೊತಾ ಇದ್ದಾರೆ, ಒಬ್ಬರು ಹೊರಗಡೆ ಕೂತಿದ್ದಾರೆ. ಹಾಗಾಗಿ ನಾನು ಇವಾಗ ಸ್ವಲ್ಪ ಫ್ರೀ ಇದೆ, ಇವಾಗ ಸ್ಟಾರ್ಟ್ ಮಾಡೋಣ ಬ್ಲಾಗ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಬೇಜಾರಾಯಿತು ಫ್ರೆಂಡ್ಸ್. ನಾನು ನಿಜ ಹೇಳಬೇಕಂದ್ರೆ ನಾನು ಈ ಥರ ಆಗ್ತಿತ್ತಂದರೆ ನಾನು ಕಷ್ಟನೇ ಪಡ್ತಾ ಇರಲಿಲ್ಲ. ಏನು ಬೇಜಾರಂತ ನಾನು ನಿಮಗೆ ಹೇಳ್ತೀನಿ. ಮೊದಲು ಇವಾಗ ಅಡುಗೆ ಎಲ್ಲ ಆಗಿದೆ, ಇವಾಗ ಅವ್ರಿಗೆ ಎಬ್ಬಿಸಿದ್ದೀನಲ್ಲ, ಎಬ್ಬಿಸಿ ಒಬ್ಬೊಬ್ರು ಹೇಳ್ತಾರೆ. ಇವಾಗ ಟೀ ಇಕ್ಕಿದ್ದೀನಿ, ಟೀ ಕುಡಿದು ನಾನು ಕೂಡ ಟೀ ಕುಡಿದು ಅವ್ರಿಗೆ ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸ್ತೀನಿ. ಅವರಿಗೆಲ್ಲ ಸ್ಕೂಲಿಗೆಲ್ಲ ಕಳಿಸಾದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ಅವಾಗ ಏನು ಬೇಜಾರಾಗಿದೆ ಅಂತ ಪಕ್ಕ ಖಂಡಿತವಾಗ್ಲೂ ಹೇಳ್ತೀನಿ. ಬೇಜಾರಂದರೆ ಆ ಥರ ಬೇಜಾರಿಲ್ಲ ಫ್ರೆಂಡ್ಸ್. ನಾನು ತುಂಬ ಕಷ್ಟಪಟ್ಟು ಖುಷಿಯಿಂದ ಮಾಡಿರೋ ಕೆಲಸಕ್ಕೆ ಸ್ವಲ್ಪ ಎಲ್ಲ ಒಂಥರ ಬೇಜಾರಾಗೋ ಆಯಿತು. ಆದರೂ ಒಂದು ರೀತಿಲಿಂದ ಒಳ್ಳೇದೇ ಆಗಿದೆ. ಬೇಗ ಮಾಡಲಿಲ್ಲ ಅಂದರೆ ಒಂಥರ ದೊಡ್ಡ ಸಿಡಿಲು ಬಡಿತ ಥರನೇ ಆಗ್ತಿತ್ತು. ಏನಂತ ನಾನು ಹೇಳ್ತೀನಿ, ಒಂದು ರೀತಿಲಿಂದ ಚೆನ್ನಾಗೇ ಇರೋದೇ ಒಂದು ರೀತಿಲಿಂದ ಬೇಜಾರಾಗಿದೆ. ಹಾಗಾಗಿ ಅದು ಏನಂತ ನಾನು ಹೇಳ್ತೀನಿ. ಇವಾಗ ಮಕ್ಕಳಾದ್ಮೇಲೆ, ಇವಾಗ ಮಕ್ಕಳೆಲ್ಲ ಸ್ನಾನ ಎಲ್ಲ ಮುಗಿಸಿ ಸ್ಕೂಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಇವಾಗ ಟೀ ಕುಡಿತೀನಿ ಫ್ರೆಂಡ್ಸ್. ಮಕ್ಕಳಿಗೆ ಹಾಲು ಕೊಟ್ಬಿಟ್ಟು ನಾನು ಟೀ ಕುಡಿತೀನಿ. ಟೀ ಎಲ್ಲ ಕುಡಿದು ಮಕ್ಕಳಿಗೆ ಸ್ಕೂಲಿಗೆ ಕಳಿಸುವಾಗ ಮತ್ತೆ ಸಿಗ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಇದೆಲ್ಲ ಹೊರಗಡೆಯಿಂದ ಎಲ್ಲ ತೊಳೆದ್ಬಿಟ್ಟೆ. ಇವತ್ತು ಮಂಗಳವಾರ ಅಲ್ವಾ, ಮಂಗಳವಾರದ ಪೂಜೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಎಲ್ಲ ತೊಳೆದ್ಬಿಟ್ಟಿದ್ದೀನಿ. ಮನೆ ಒರೆಸ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಇನ್ನೂ ಹಸಿ ಇದೆ. ಇವಾಗ ರಂಗೋಲಿ ಬಿಡಬೇಕಿಲ್ಲಿ. ರಂಗೋಲಿ ಇಟ್ಬಿಟ್ಟು ನೋಡಿ, ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಆಲ್ರೆಡಿ ಮಕ್ಕಳಿಗೆ, ಮಗಳು ಟಿಫನ್ ಒಯ್ದಿದ್ದಾಳೆ, ಮಗ ಟಿಫನ್ ಒಯ್ದಿಲ್ಲ. ಇದು ಇಷ್ಟು ಪಾತ್ರೆ ಬಿದ್ದಿದ್ದಾವೆ ನೋಡಿ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಇಷ್ಟು ಪಾತ್ರೆ ಹಚ್ಕೋಬೇಕು ಫ್ರೆಂಡ್ಸ್. ಇನ್ನು ಇಷ್ಟು ಪಾತ್ರೆ ಹಚ್ಕೊಂಡು ಇವಾಗ ಪೂಜೆ ನೋಡಿ. ಹೊರಗಡೆ ನಾನು ಬಟ್ಟೆ ತೆಗ್ದಿಲ್ಲ ಫ್ರೆಂಡ್ಸ್. ಇವಾಗ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಇವಾಗ ಜೋಡಿಸಿಡ್ತೀನಿ. ಜೋಡಿಸಿಟ್ಬಿಟ್ಟು ಪೂಜೆ ಮಾಡಬೇಕು. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ನೋಡಿ ಬೈಕ್ ತೊಗೊಂಡಿದ್ವಲ್ಲ ನಿನ್ನೆ, ಒಂದು ಹೆಲ್ಮೆಟ್ ತಂದ್ಕೊಂಡಿದ್ದಾರೆ. ಯಾವ ಥರ ಇದೆ ನೋಡಿ. ಅಷ್ಟೇನು ಕಂಪ್ನಿದಿಲ್ಲ ಫ್ರೆಂಡ್ಸ್, ಇದು ಸುಮ್ಮನೆ ನಾರ್ಮಲಾಗಿ ತೊಗೊಂಡಿದ್ದಾರೆ. ನಾನು ಜಾಸ್ತಿ ಸಾಂಗ್ ಕೇಳ್ತೀನಿ ಫ್ರೆಂಡ್ಸ್. ಇವಾಗ ವೀಡಿಯೋ ಮಾಡುವಾಗ ಮ್ಯೂಟ್ ಮಾಡ್ತೀನಿ, ಪಬ್ಲಿಕ್ ಮ್ಯೂಸಿಕ್ ಕೇಳ್ತೀನಿ ನೋಡಿ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡಿದ್ದೀನಿ. ಇವಾಗ ಇಷ್ಟು ಪಾತ್ರೆ ತಿಕ್ಬಿಟ್ಟು ಮತ್ತೆ ಸಿಗ್ತೀನಿ ನಾನು. ಪೂಜೆ ಮಾಡುವಾಗ ಸಿಗ್ತೀನಿ. ಇಷ್ಟು ಬಟ್ಟೆ ಜೋಡಿಸಿ ಅಷ್ಟು ಪಾತ್ರೆ ಎಲ್ಲ ತಿಕ್ಬಿಟ್ಟು ಪೂಜೆ ಮಾಡುವಾಗ ಮತ್ತೆ ಸಿಗ್ತೀನಿ. ಅದು ಇದು ನಾನು ಬೇಜಾರು ಏನಕ್ಕಿದ್ದೀನಿ ಅಂತ ಅದು ವಿಷಯ ಹೇಳಬೇಕು ಅಂದರೆ ನಾನು ಪೂಜೆ ಮಾಡಾದ್ಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಓಕೆನಾ ಫ್ರೆಂಡ್ಸ್? ಇವಾಗ ಫುಲ್ ಇವಾಗಿಂದ ಇವಾಗಲೇ ನೋಡಿ ಫ್ರೆಂಡ್ಸ್, ಬಿಸಿಲು ಬಿಸಿಲು ಚೆನ್ನಾಗಿತ್ತು. ಇವಾಗ ನೋಡಿದ್ರೆ ನೋಡಿ ಮೋಡ ಮೋಡ ಕಾಣಿಸ್ತಾ ಇದೆ. ಬೇಗ ಬೇಗ ಸ್ವಲ್ಪ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮತ್ತೆ ಸಿಗ್ತೀನಿ ನಾನು. ಇಷ್ಟು ಪಾತ್ರೆ ತಿಕ್ಕಿ ಅಷ್ಟು ಬಟ್ಟೆ ಜೋಡಿಸ್ಬಿಟ್ಟು ಪೂಜೆ ಮಾಡುವಾಗ ಸಿಗ್ತೀನಿ ನಾನು. ಏನಕ್ಕಂದರೆ ಪಟ ಪಟ ಕೆಲಸ ಮಾಡ್ಕೊಂಡಂದರೆ ಸ್ವಲ್ಪ ಬಟ್ಟೆ ಕೂಡ ಒಣಗ್ತವೆ. ಇವು ಮೋಡ ಮೋಡ ಇದೆ, ಜಾಸ್ತಿ ಮಳೆ ಬಂದರೆ ಮತ್ತೆ ಒಣಗಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ಇದು ಜೋಡಿಸ್ಕೊತೀನಿ ಮೊದಲು. ಒಂದು ಕೈಯಿಂದ ಆಗಲ್ಲ ಫ್ರೆಂಡ್ಸ್, ಎರಡು ಕೈಯಿಂದ ಮಾಡಬೇಕಾಗುತ್ತೆ. ಇವೆಲ್ಲ ಜೋಡಿಸು, ಪಾತ್ರೆ ತಿಕ್ಕಿ, ಪಾತ್ರೆ ತೊಳೆದು ಮತ್ತೆ ನಾನು ಸಿಗ್ತೀನಿ ನಿಮಗೆ. ಪೂಜೆ ಎಲ್ಲ ಮಾಡ್ಕೊಳ್ಳುವಾಗ ಮತ್ತೆ ಸಿಗ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ಹಾಯ್ ಫ್ರೆಂಡ್ಸ್, ಮತ್ತೆ ಎಲ್ಲ ಸ್ನಾನ ಮುಗಿಸಿ ಮನೆ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಸಿಕ್ಕಿದ್ದೀನಿ ನಿಮಗೆ. ನಾನು ಏನು ವಿಷಯ ಹೇಳ್ಬೇಕಂತ ನಾನು ಹೇಳಿದ್ನಲ್ಲ ಅವಾಗ, ಏನಕ್ಕೋಸ್ಕರ ಬೇಜಾರಲ್ಲಿದ್ದೀನಂತ, ಕಷ್ಟಪಟ್ಟಿದ್ದು ನೀರಲ್ಲಿ ಹೋಯ್ತು ಅಂತ ಅಂದಿದ್ನಲ್ಲ, ಇವಾಗ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ಇವಾಗ ರೈಸ್ ಆಗೋಗಿದೆ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಉಪ್ಪಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ಮೊದಲು ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ರೀತಿ ಅಂತ. ಓಕೆ ಫ್ರೆಂಡ್ಸ್, ನಾನು ಏನಕ್ಕೋಸ್ಕರ ಬೇಜಾರಲ್ಲಿದ್ದೀನಿ ಅಂತ ನಿಮಗೆ ನಾನು ಹೇಳ್ತೀನಿ ಬನ್ನಿ. ಏನಕ್ಕೋಸ್ಕರ ಬೇಜಾರಲ್ಲಿದ್ದೀನಿ ಅಂದರೆ, ನಾನು ದಸರಾಕ್ಕೆ ನೀವೆಲ್ಲರೂ ನೋಡಿದ್ರ ಫ್ರೆಂಡ್ಸ್, ದಸರಾದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ, ಯಾವ ರೀತಿ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಅದು ಎಷ್ಟು ಪೇಂಟಿಂಗ್ ಆಗಲಿ, ಮನೆ ಕೆಲಸ ಆಗಲಿ, ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನೇ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ ನೀವೆಲ್ಲರೂ ನೋಡಿದಿರ, ವೀಡಿಯೋ ನೋಡಿದಿರ. ಅದೇ ಒಂದು ಒಂದು ದಸರಾ ಆಗಿಬಿಟ್ಟು ಒಂದು 15-20 ದಿವಸ ಕೂಡ ಆಗಿಲ್ಲ ಫ್ರೆಂಡ್ಸ್, ಎಲ್ಲ ಕಲರ್ ಹಚ್ಚಿದ್ದೆಲ್ಲ ವೇಸ್ಟ್ ಆಯಿತು ಫ್ರೆಂಡ್ಸ್. ಏನಕ್ಕಂದರೆ ಇದು ಮಳೆ ಫುಲ್ ದಸರಾದಲ್ಲಿ ಮಳೆ ಫುಲ್ಲು ಒಂದು ನಾಲ್ಕೈದು ದಿವಸ ಎಲ್ಲ, ಒಂದು ಐದಾರು ದಿವಸ ಕಂಟಿನ್ಯೂ ಆಗಿ ಮಳೆ ಬಿದ್ದಿದೆ ಅಲ್ಲ ಫ್ರೆಂಡ್ಸ್. ಅಲ್ಲಿ ಟೆರೆಸ್ ಮೇಲೆ ಫುಲ್ಲು ನೀರು ನಿಂತ್ಕೊಂಡ್ಬಿಟ್ಟು ನನ್ನ ರೂಮಿಂದ ಛತ್ತು ಪೂರ್ತಿಯಾಗಿ ಬಿದ್ದಿದೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಓನರ್ಗೆ ಫೋನ್ ಮಾಡಿ ಹೇಳಿದ್ರೆ ಅವರು ಏನು ಮಾಡಿದ್ದಾರೆ, ಕೆಲಸ ಮಾಡೋರಿಗೆ ಕರ್ಕೊಂಡು ಬಂದುಬಿಟ್ಟು ಪೂರ್ತಿ ಎಲ್ಲ ಒಡೆದ್ಬಿಟ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಫ್ರೆಂಡ್ಸ್. ಅದು ಏನು ಮಾಡಿದೆ, ಪೂರ್ತಿಯಾಗಿ ಇದೆಲ್ಲ ಗೋಡೆಗಳು ಇರುತ್ತಲ್ವ, ಪೂರ್ತಿಯಾಗಿ ಸಿಮೆಂಟ್ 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 ಒಂಥರ ಕಲರ್ ಹಚ್ಚಿದ್ದು ವೇಸ್ಟ್ ಆಯಿತು ಫ್ರೆಂಡ್ಸ್. ಅದಕ್ಕಾಗಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಎಷ್ಟು 4-5 ದಿವಸದಿಂದ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ನೀವೆಲ್ಲರೂ ನೋಡಿದಿರ. ಅದು ತುಂಬ ಅಂದರೆ ಬೇಸರ ಆಯಿತು ಫ್ರೆಂಡ್ಸ್. ಬೇಸರ ಹೇಳೋದಕ್ಕಿಂತ ಜಾಸ್ತಿ ಒಂದು ರೀತಿ ಚೆನ್ನಾಗಿ ಕೂಡ ಆಯಿತು ಫ್ರೆಂಡ್ಸ್. ಆಮೇಲೆ ಕೂಡ ನಾವು ಕಲರ್ ಹಚ್ಕೋಬೋದು, ಆದರೆ ಎಷ್ಟು ಕಷ್ಟಪಟ್ಟು ಹಚ್ಚಿದ್ದೀನಿ, ಇದು ನೀರಲ್ಲಿ ಹೋಯ್ತಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್. ಅದಕ್ಕೆ ಒಂದು ನಿನ್ನೆ ಮೊನ್ನೆ 2 ದಿವಸದಿಂದ ಮಾಡಿದ್ದಾರೆ, ಆದರೂ ಗೋಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಆದರೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಆ ಕಡೆಯಲ್ಲಿ ಡ್ರೈ ಫ್ರೂಟ್ ನಾನು ಆ ಕಡೆ ಇಟ್ಟಿದ್ದೆ, ಅದು ನನಗೆ ಅರ್ಥನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ಕ್ಲೀನ್ ಮಾಡಿದ್ದಾರೆ, ಆದರೂ ನಾನು ಕೂಡ ಕ್ಲೀನ್ ಮಾಡಿದ್ದೀನಿ ಗೋಡೆ, ಆದರೂ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇತ್ತು. ತುಂಬ ಅಂದರೆ ನೋಡಿ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಈ ಥರ ಆಗೋದಿದ್ರೆ ನಾನು ನಿಜ ಹೇಳ್ತಾ ಇದ್ದೀನಿ, ಇದೆಲ್ಲ ಆದಮೇಲೆ ನಾನು ದೀಪಾವಳಿಗೆ ಪೇಂಟಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಅದು ದಸರಾ ಟೈಮಲ್ಲೇ ಬಿಡ್ತು, ಅದು ಮಳೆ ಬಿತ್ತಲ್ಲ, ಹಾಗಾಗಿ ಎಲ್ಲ ಉಬ್ಕೊಂಡು ಕೆಳಗಡೆ ಛತ್ತೆ ಪೂರ್ತಿ ಒಡೆದು ಬಿದ್ದಿದೆ ಫ್ರೆಂಡ್ಸ್. ಹಾಗಾಗಿ ಅದು ಓನರ್ಗೆ ಹೇಳಿದ್ರೆ ಅವ್ರು ಆ ಥರ ಮಾಡಿದ್ದಾರೆ. ಇವಾಗ ವೇಸ್ಟ್ ಆಯಿತು ಎಲ್ಲ. ಆದರೂ ನಿಮಗೆ ತೋರಿಸ್ತೀನಿ ಬನ್ನಿ, ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಕ್ಲಿಯರಾಗಿ. ನೋಡಿ, ಪೂಜೆ ಎಲ್ಲ ಸಿಂಪಲ್ ಆಗಿದೆ, ಆದರೆ ಹೂ ಸಿಕ್ಕಿಲ್ಲ ಫ್ರೆಂಡ್ಸ್, ನನಗೆ ಹೂ ಸಿಕ್ಕಿಲ್ಲ. ಹಾಗಾಗಿ ಪೂಜಾ ಅಷ್ಟು ಅಷ್ಟು ಕಾಣಿಸ್ತಾ ಇಲ್ಲ, ಹೂ ಸಿಕ್ಕಿಲ್ಲ ಮೇನ್ ಅಂದರೆ. ಸಿಂಪಲಾಗಿ ಇವತ್ತು ಮಂಗಳವಾರ ಪೂಜೆ ಈ ಥರ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟು ಕೂಡ ಮಾಡ್ಕೊಂಡಿದ್ದೀನಿ, ಬನ್ನಿ ನಿಮಗೆ ತೋರಿಸ್ತೀನಿ. ರೈಸು ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಬೇಳೆ ಆಲೂ ಸಾಂಬಾರು ಮತ್ತು ಪಾಲಕ್ ಸಾಂಬಾರು ಇದೆ, ಆದರೂ ರೈಸ್ ಆಗೋಗ್ಬಿಟ್ಟಿದೆ, ಏನೂ ಗೊತ್ತಿಲ್ಲ. ಉಪ್ಪಿಟ್ಟು ಕೂಡ ಊಟ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ವೈಟ್ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಜಸ್ಟ್ ಇವಾಗಲೇ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ ಕಾಣಿಸ್ತಾ ಇದೆಯಾ? ಇವಾಗ ಅದು ಫುಲ್ಲು ಸುಡ್ತಾ ಇದೆ ಫ್ರೆಂಡ್ಸ್. ಅಲ್ಲಿವರೆಗೂ ನಾನು ಆ ವಿಷಯ ಹೇಳಬೇಕು ಬನ್ನಿ. ಇವಾಗ ನೋಡಿ, ನಾನು ಅವಾಗ ಹೇಳಿದ್ನಲ್ಲ, ಎಷ್ಟು ಪಾತ್ರೆ ತಿಕ್ಬಿಟ್ಟು ನಾನು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಿ ಸಿಗ್ತೀನಿ ಅಂತ ಹೇಳಿದ್ನಲ್ಲ, ಎಷ್ಟು ಪಾತ್ರೆ ತಿಕ್ಕಿದ್ದೀನಿ. ಆದರೆ ಇವಾಗ ಉಪ್ಪಿಟ್ಟು ಮಾಡಿದ್ದೀನಿ. ಇಲ್ಲೆಲ್ಲ ರವೆ ರವೆ ಎಲ್ಲ ಚೆಲ್ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಚೆಲ್ಬಿಟ್ಟಿದೆ. ಇದೆಲ್ಲ ಕ್ಲೀನಿಂಗ್ ಮಾಡಬೇಕು. ಇವಾಗ ಆಲ್ರೆಡಿ ಎಷ್ಟು ಪಾತ್ರೆ ತೊಳ್ಕೊಂಡು ಬಂದಿದೆ. ಇವಾಗ ಉಪ್ಪಿಟ್ಟು ತಿಂದ್ಬಿಟ್ಟು ಇದೆಲ್ಲ ಕ್ಲೀನಿಂಗ್ ಮಾಡ್ತೀನಿ. ಕ್ಲೀನಿಂಗ್ ಮಾಡಿಬಿಟ್ಟು ಲೈವಿಗೆ ಬರಬೇಕು ನಾನು ಫ್ರೆಂಡ್ಸ್. ನಿನ್ನೆ ಮೊನ್ನೆ 2 ದಿವಸ ಬಂದೇ ಇಲ್ಲ ನಾನು. ನೋಡಿ, ಹೀಗೆ ಮಾಡಿದ್ರೆ ಹೋಗುತ್ತೆ ಫ್ರೆಂಡ್ಸ್, ಅಷ್ಟು ತೊಳೆಯೋದೇನು ಅವಸರಮಿಲ್ಲ, ಬಟ್ಟೆ ತೊಗೊಂಡ ಥರ ಮಾಡಿದ್ರೆ ಹೋಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಊಟ ಮಾಡ್ತೀನಿ. ಅದು ಏನಂತ ಅದು ಉಪ್ಪಿಟ್ಟು ತಣ್ಣಗಾಗೋವರೆಗೂ ನಾನು ಹೇಳ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ನಾನು ಏನಕ್ಕೋಸ್ಕರ ಬೇಜಾರಲ್ಲಿದ್ದೀನಿ ಅಂತ ನಿಮಗೆ ನಾನು ಹೇಳ್ತೀನಿ ಬನ್ನಿ. ಏನಕ್ಕೋಸ್ಕರ ಬೇಜಾರಲ್ಲಿದ್ದೀನಿ ಅಂದರೆ, ನಾನು ದಸರಾಕ್ಕೆ ನೀವೆಲ್ಲರೂ ನೋಡಿದ್ರ ಫ್ರೆಂಡ್ಸ್, ದಸರಾದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ, ಯಾವ ರೀತಿ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಅದು ಎಷ್ಟು ಪೇಂಟಿಂಗ್ ಆಗಲಿ, ಮನೆ ಕೆಲಸ ಆಗಲಿ, ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನೇ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ ನೀವೆಲ್ಲರೂ ನೋಡಿದಿರ, ವೀಡಿಯೋ ನೋಡಿದಿರ. ಅದೇ ಒಂದು ಒಂದು ದಸರಾ ಆಗಿಬಿಟ್ಟು ಒಂದು 15-20 ದಿವಸ ಕೂಡ ಆಗಿಲ್ಲ ಫ್ರೆಂಡ್ಸ್, ಎಲ್ಲ ಕಲರ್ ಹಚ್ಚಿದ್ದೆಲ್ಲ ವೇಸ್ಟ್ ಆಯಿತು ಫ್ರೆಂಡ್ಸ್. ಏನಕ್ಕಂದರೆ ಇದು ಮಳೆ ಫುಲ್ ದಸರಾದಲ್ಲಿ ಮಳೆ ಫುಲ್ಲು ಒಂದು ನಾಲ್ಕೈದು ದಿವಸ ಎಲ್ಲ, ಒಂದು 5-6 ದಿವಸ ಕಂಟಿನ್ಯೂ ಆಗಿ ಮಳೆ ಬಿದ್ದಿದೆ ಅಲ್ಲ ಫ್ರೆಂಡ್ಸ್. ಅಲ್ಲಿ ಟೆರೆಸ್ ಮೇಲೆ ಫುಲ್ಲು ನೀರು ನಿಂತ್ಕೊಂಡ್ಬಿಟ್ಟು ನನ್ನ ರೂಮಿಂದ ಛತ್ತು ಪೂರ್ತಿಯಾಗಿ ಬಿದ್ದಿದೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಓನರ್ಗೆ ಫೋನ್ ಮಾಡಿ ಹೇಳಿದ್ರೆ ಅವ್ರು ಏನು ಮಾಡಿದ್ದಾರೆ, ಕೆಲಸ ಮಾಡೋರಿಗೆ ಕರ್ಕೊಂಡು ಬಂದುಬಿಟ್ಟು ಪೂರ್ತಿ ಎಲ್ಲ ಒಡೆದ್ಬಿಟ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಫ್ರೆಂಡ್ಸ್. ಅದು ಏನು ಮಾಡಿದೆ, ಪೂರ್ತಿಯಾಗಿ ಇದೆಲ್ಲ ಗೋಡೆಗಳು ಇರುತ್ತಲ್ವ, ಪೂರ್ತಿಯಾಗಿ ಸಿಮೆಂಟ್ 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 ಒಂಥರ ಕಲರ್ ಹಚ್ಚಿದ್ದು ವೇಸ್ಟ್ ಆಯಿತು ಫ್ರೆಂಡ್ಸ್. ಅದಕ್ಕಾಗಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಎಷ್ಟು 4-5 ದಿವಸದಿಂದ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ನೀವೆಲ್ಲರೂ ನೋಡಿದ್ರ. ಅದು ತುಂಬ ಅಂದರೆ ಬೇಸರ ಆಯಿತು ಫ್ರೆಂಡ್ಸ್. ಬೇಸರ ಹೇಳೋದಕ್ಕಿಂತ ಜಾಸ್ತಿ ಒಂದು ರೀತಿ ಚೆನ್ನಾಗಿ ಕೂಡ ಆಯಿತು ಫ್ರೆಂಡ್ಸ್. ಆಮೇಲೆ ಕೂಡ ನಾವು ಕಲರ್ ಹಚ್ಕೋಬೋದು, ಆದರೆ ಎಷ್ಟು ಕಷ್ಟಪಟ್ಟು ಹಚ್ಚಿದ್ದೀನಿ, ಇದು ನೀರಲ್ಲಿ ಹೋಯ್ತಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್. ಅದಕ್ಕೆ ಒಂದು ನಿನ್ನೆ ಮೊನ್ನೆ 2 ದಿವಸದಿಂದ ಮಾಡಿದ್ದಾರೆ, ಆದರೂ ಗೋಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ, ಆದರೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಆ ಕಡೆ ಡ್ರೈ ಫ್ರೂಟ್ ನಾನು ಆ ಕಡೆ ಇಟ್ಟಿದ್ದೆ, ಅದು ನನಗೆ ಅರ್ಥನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ಕ್ಲೀನ್ ಮಾಡಿದ್ದಾರೆ, ಆದರೂ ನಾನು ಕೂಡ ಕ್ಲೀನ್ ಮಾಡಿದ್ದೀನಿ ಗೋಡೆ. ಆದರೂ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ. ತುಂಬ ಅಂದರೆ ನೋಡಿ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಈ ಥರ ಆಗೋದಿದ್ರೆ ನಾನು ನಿಜ ಹೇಳ್ತಾ ಇದ್ದೀನಿ, ಇದೆಲ್ಲ ಆದಮೇಲೆ ನಾನು ದೀಪಾವಳಿಗೆ ಪೇಂಟಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಅದು ದಸರಾ ಟೈಮಲ್ಲೇ ಬಿಡ್ತು, ಅದು ಮಳೆ ಬಿತ್ತಲ್ಲ, ಹಾಗಾಗಿ ಎಲ್ಲ ಉಬ್ಕೊಂಡು ಕೆಳಗಡೆ ಛತ್ತೆ ಪೂರ್ತಿ ಒಡೆದು ಬಿದ್ದಿದೆ ಫ್ರೆಂಡ್ಸ್. ಹಾಗಾಗಿ ಅದು ಓನರ್ಗೆ ಹೇಳಿದ್ರೆ ಅವ್ರು ಆ ಥರ ಮಾಡಿದ್ದಾರೆ. ಇವಾಗ ವೇಸ್ಟ್ ಆಯಿತು ಎಲ್ಲ. ಆದರೂ ನಿಮಗೆ ತೋರಿಸ್ತೀನಿ ಬನ್ನಿ, ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಕ್ಲಿಯರಾಗಿ. ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಚೆನ್ನಾಗಿ ಪೇಂಟಿಂಗು ಎಲ್ಲ ಮಾಡಿದ್ದೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ನಾನು ಡ್ರೈ ಫುಡು ಅಲ್ಲಿ ಅಲ್ಲಿ ಸಿಗಿಸ್ತಾ ಇದ್ದೆ ನೋಡಿ, ಅಲ್ಲಿ ಇಕ್ತಾ ಇದ್ದೆ. ಅಲ್ಲಿ ಕೆಲಸ ಮಾಡುವಾಗ ಎಲ್ಲ ಕಿತ್ತಾಕಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಎಲ್ಲ ಬಿದ್ದಿತ್ತು ಫ್ರೆಂಡ್ಸ್ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇಷ್ಟೆಲ್ಲ ಬಿದ್ದಿತ್ತು ಫ್ರೆಂಡ್ಸ್. ಈ ಕಡೆಯಿಂದ ಮಳೆಗೆ ಉಬ್ಬಿಬಿಟ್ಟು ಪೂರ್ತಿಯಾಗಿ ಬಿದ್ದುಬಿಟ್ಟಿತ್ತು ಪೂರ ಚೆತ್ತು. ಅಂಟೆ ಮೇಲಿಂದ ಇರುತ್ತೆ ಅಲ್ವಾ ನೀರಿಂದ ನೋಡಿ, ಇದು ಎಷ್ಟು ಸಿಮೆಂಟ್ ಸಿಮೆಂಟ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಇದೆಲ್ಲ ಬಿದ್ದುಬಿಟ್ಟಿತ್ತು ಫ್ರೆಂಡ್ಸ್ ನೋಡಿ. ಮಳೆಗೆ ಪೂರ್ತಿಯಾಗಿ ಬಿದ್ದುಬಿಟ್ಟಿತ್ತು ನೋಡಿ, ಚೆನ್ನಾಗಿ ಪೂರ್ತಿಯಾಗಿ ನೋಡಿ ಕಾಣಿಸ್ತಾ ಇದೆಯಾ ನೋಡಿ. ಆ ಕಡೆ ಕೂಡ ಬಿದ್ದಿತ್ತು ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಾ ಇದೆಯಲ್ವಾ ನೋಡಿ, ಅಲ್ಲಿ ಕೂಡ ಬಿದ್ದಿತ್ತು. ಅಲ್ಲಿಂದ ತೋರಿಸ್ತಾ ಬನ್ನಿ ನಾನು ನಿಮಗೆ ನೋಡಿ. ನಿನ್ನೆ ಎಲ್ಲ ತೆಗ್ದಾಕ್ಬಿಟ್ಟು ಎಲ್ಲ ಈ ಥರ ಪ್ಯಾಕ್ ಮಾಡಿದ್ದಾರೆ ಫ್ರೆಂಡ್ಸ್. ಇವಾಗ ಕಲರ್ ಹಚ್ಚಿದ್ದು ಸ್ವಲ್ಪ ಸ್ವಲ್ಪ ಆದರೂ ಕ್ಲೀನೇ ಇದೆ. ಆದರೂ ನನಗೆ ಈ ಥರ ನೋಡಿ, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ, ಈ ಥರ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ತುಂಬ ಅಂದರೆ ತುಂಬ 4-5 ದಿವಸ ಮಾಡಿದ್ದು ವೇಸ್ಟ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಬೇಜಾರು ಅಂದರೆ ಬೇಜಾರಾಯಿತು ಫ್ರೆಂಡ್ಸ್. ನಿಜ ಹೇಳ್ತಾ ಇದ್ದೀನಿ, ಅದು ಎಷ್ಟು ಚೆನ್ನಾಗಿ ಕಷ್ಟಪಟ್ಟು ನಾನು ಕಲರ್ ಪೇಂಟಿಂಗ್ ಮಾಡಿಸಿದ್ದೀನಿ, ಆದರೂ ಇಷ್ಟು ನೀರಲ್ಲಿ ಹೋಯ್ತಲ್ಲ ಅಂದ್ಬಿಟ್ಟು ಬೇಜಾರು. ಒಂದು ರೀತಿ ಇದು ಕೂಡ ಚೆನ್ನಾಗೇ ಆಯಿತು ಫ್ರೆಂಡ್ಸ್. ಯಾವಾಗ ಮೇಲೆ ಮೈ ಮೇಲೆ ಬೀಳ್ತಿತ್ತು ಗೊತ್ತಿಲ್ಲ, ಆದರೂ ದಸರಾದಲ್ಲಿ ಬಿದ್ದುಬಿಟ್ಟು ಚೆನ್ನಾಗೇ ಆಯಿತು. ಇವಾಗ ಪೇಂಟಿಂಗ್ ಮತ್ತೆ ದಸರಾ, ಮತ್ತೊಂದು ದಸರಾ ಬರುವಾಗ, ಬರೋ ವರ್ಷ ದಸರಾ ಬರುತ್ತಲ್ಲ, ಅಲ್ಲಿವರೆಗೂ ಹೀಗೆ ಇರಬೇಕು ಫ್ರೆಂಡ್ಸ್. ಏನು ಮಾಡ್ಲಿಕ್ಕೆ ಆಗಲ್ಲ, ಮತ್ತೆ ಮತ್ತೆ ಹಚ್ಚಂದರೆ ಆಗಲ್ಲ, ಕೆಲಸ ತುಂಬ ಇರುತ್ತೆ ನೋಡಿ. ಚೆನ್ನಾಗಿ ನೋಡಿ ಪೂರ್ತಿಯಾಗಿ ಬಿದ್ದುಬಿಟ್ಟಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಎಷ್ಟು ಸಮಾಧಾನ ಮಾಡಿಕೊಂಡ್ರೂ ಸರಿ ಹೋಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಒಂದು ರೀತಿಲಿಂದ ಸರಿ ಹೋಯಿತು ಫ್ರೆಂಡ್ಸ್. ಫೋನ್ ಮಾಡಿದ ತಕ್ಷಣ ಪಟ್ಟಂತ ಬಂದು ಪಾಪ ರಿಪೇರ್ ಮಾಡಿದ್ರು. ಮಕ್ಕಳ ಮೇಲೆ ಮತ್ತು ನಮ್ಮ ಮೇಲೆ ಬಿದ್ದರೆ ಪ್ರಾಬ್ಲಮ್ಮು, ಆದರೂ ಬಿದ್ದಿಲ್ಲ, ಒಂದು ಸ್ವಲ್ಪ ಬಿದ್ದಿತ್ತು, ಅದು ಪೂರ್ತಿಯಾಗಿ ಉಬ್ಬಿ ನಿಂತಿತ್ತಲ್ಲ, ಸ್ವಲ್ಪ ಬಿದ್ದು ಸ್ವಲ್ಪ ಟಚ್ ಮಾಡಿದ್ರೆ ಪೂರ್ತಿಯಾಗಿ ಬಿದ್ದುಬಿಡ್ತು ಫ್ರೆಂಡ್ಸ್. ಹಾಗಾಗಿ ಏನು ಮಾಡಿದ್ದಾರೆ, ಅದು ಎಷ್ಟು ಬೀಳುತ್ತೋ ಅದೆಲ್ಲ ತೆಗೆದಾಕ್ಬಿಟ್ಟು ಈ ಥರ ಗಿಲವ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಒಂದು ರೀತಿಲಿಂದ ಚೆನ್ನಾಗೇ ಆಗಿದೆ ಇದು ಕೂಡ. ಆದರೂ ನೋಡಿ ಇಲ್ಲೆಲ್ಲ ಹೆಂಗೆ ಕಿತ್ತು ಕಿತ್ತು ಬಂದಿದೆ ನೋಡಿ, ನೋಡಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ಈಗ ಇವಾಗ ಟೆನ್ಷನ್ ಇಲ್ಲ ಫ್ರೆಂಡ್ಸ್, ಬರೋ ವರ್ಷ ಪೇಂಟಿಂಗ್ ಮಾಡ್ಕೊಂಡ್ರು ಇವಾಗ ಟೆನ್ಷನ್ ಇಲ್ಲ, ಯಾವ ಏನು ಬೀಳೋದಿಲ್ಲ ನೋಡಿ. ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನನ್ನ ಡ್ರೈ ಫ್ರೂಟ್. ಇವತ್ತು ಕೂಡ ಬೆಳಗ್ಗೆ ನೀರು ಹೊಡೆದ್ಬಿಟ್ಟು ಹೋಗಿದ್ದಾರೆ ಫ್ರೆಂಡ್ಸ್. ನೀರು ಹೊಡಿಬೇಕಂತಲ್ವ, ಒಂದು 10-15 ದಿವಸ ಆದರೂ ನೀರು ಹೊಡಿಬೇಕು. ನಾನು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್ ನಿಮಗೆ, ಇದು ಫ್ರಿಜ್ ಕವರ್ ತಂದಿದ್ದು ಶೇರೇ ಮಾಡಿಲ್ಲ, ನಿಮ್ಗೆ ಹೇಳೇ ಇಲ್ಲ ನಾನು. ಇವಾಗ ನೋಡಿ ದಸರಾದಲ್ಲೇ ಶಾಪಿಂಗಲ್ಲೇ ತಂದಿದ್ದೀನಿ, ಅಂದರೆ ಅವತ್ತು ನಂಗೆ ತೋರಿಸ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಏನು ಅನ್ಕೋಬೇಡಿ. ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದಕ್ಕೆ ಬೇಜಾರಾಗಿದ್ದು ಫ್ರೆಂಡ್ಸ್ ನಾನು. ಇದಕ್ಕೆ ತುಂಬ ಅಂದರೆ ತುಂಬ ಒಂದು ದಿವಸ ಪೂರ್ತಿ ಬೇಜಾರಾಯಿತು. ಎಷ್ಟು ಕಷ್ಟಪಟ್ಟು ನಾನು ಕಲರ್ ಹಚ್ಚಿಸಿದ್ದೀನಿ ಅದು ಅನ್ನೋದು ನನಗೆ ಗೊತ್ತು. ಆದರೂ ಇದು ಇವಾಗ ಬಟ್ಟೆ ಹಸಿ ಮಾಡಿಬಿಟ್ಟು ಈ ಥರ ಸೂಡಿದ್ರೆ ಹೋಗುತ್ತೆ ಫ್ರೆಂಡ್ಸ್, ಕ್ಲೀನ್ ಆಗುತ್ತೆ. ಆದರೆ ಮೊದಲು ಪಿಂಕ್ ಇತ್ತಲ್ಲ ಕಲರು, ಆ ಪಿಂಕು ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ಫ್ರೆಂಡ್ಸ್. ನೋಡ್ತೀನಿ, ಸ್ವಲ್ಪ ಮಿಕ್ಕಿದ್ದೀನಿ, ಸ್ವಲ್ಪ ಇಕ್ಕಿದ್ದೀನಲ್ಲ, ಅದು ಸರಿ ಹೋದರೆ ಹಚ್ತೀನಿ, ಇಲ್ಲಾಂದರೆ ಬರೋ ವರ್ಷ ತನಕ ಹಾಗೆ ಬಿಡ್ತೀನಿ, ಏನು ಮಾಡಲಿಕ್ಕಾಗಲ್ಲ. ಇವಾಗ ನೋಡಿ ಎಷ್ಟೊಂದು ಒಡೆದಿದೆ ನೋಡಿ ಫ್ರೆಂಡ್ಸ್. ನೀರಲ್ಲಿ ಉಬ್ಬಿಬಿಟ್ಟು ಈ ಥರ ಒಡೆದು ಹೋಗಿದೆ, ಪೂರ್ತಿ ಛತ್ತು ಬೀಳೋ ಥರನೇ ಇತ್ತು. ಆದರೂ ಮೇಕಪ್ ಆಗಿದೆ, ಇವಾಗ ಟೆನ್ಷನ್ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟು ತಣ್ಣಗಾಯಿತು, ಒಂದು ಸ್ವಲ್ಪ ತಿಂತೀನಿ. ಇವಾಗ ತಿಂದಾದಮೇಲೆ ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದೊಂದಿಗೆ. ಹಾಗೆ ಪ್ಲೀಸ್ ನೀವು ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡೋದು ಮರಿಬೇಡಿ. ಯಾವ ಥರ ಬ್ಲಾಗ್ ಬರ್ತಾ ಇದೆ ಅಂತ ಅದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ಮತ್ತೆ ನಾನು ಮತ್ತೆ ರಿಪೀಟ್ ತೊಳಿಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇದೆ, ಆದರೂ ತೊಳಿತೀನಿ ಫ್ರೆಂಡ್ಸ್, ಮೇಲ್ಮೇಲೆಯಿಂದ ತೊಳಿತೀನಿ. ಚೆನ್ನಾಗಿ ಕ್ಲೀನೇ ಇದ್ದಾವೆ, ಆದರೂ ನನ್ನ ಡೌಟು ಸ್ವಲ್ಪ ಎಲ್ಲ ಗಿಲವ ಮಾಡಿದಾರಲ್ವ, ಸಿಮೆಂಟ್ ಸಿಮೆಂಟ್ ಆ ಥರ ಕಾಣಿಸ್ಬಾರ್ದು ಅಂತ ನೋಡ್ತೀನಿ, ತೊಳಿತೀನಿ ಫ್ರೆಂಡ್ಸ್ ದೀಪಾವಳಿಗೆ. ಇವಾಗ ಉಪ್ಪಿಟ್ಟು ತಣ್ಣಗಾಯಿತು ಫ್ರೆಂಡ್ಸ್ ಇವಾಗ, ಆದರೂ ಸುಡ್ತಾ ಇದೆ, ನೋ ಪ್ರಾಬ್ಲಮ್. ಇವಾಗ ಉಪ್ಪಿಟ್ಟು ತಿಂದಾದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ ನಾನು ಫ್ರೆಂಡ್ಸ್.
ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಮಧ್ಯಾಹ್ನ ಉಪ್ಪಿಟ್ಟು ತಿಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿಬಿಟ್ಟು ಎಲ್ಲ ಮನೆ ಕಸ ಎಲ್ಲ ಹೊಡೆದ್ಬಿಟ್ಟು ದೇವರಿಗೆ ದೀಪ ಹಚ್ಬಿಟ್ಟು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಏನು ಅಂದರೆ ಟೊಮೊಟೊ ಬಾತ್ ಮಾಡಿದ್ದೀನಿ ಫ್ರೆಂಡ್ಸ್. ಟೊಮೊಟೊ ಬಾತ್ ಮಾಡೋದು ಕೂಡ ಶೇರ್ ಮಾಡಬೇಕಿತ್ತು, ಆದರೆ ತುಂಬ ಅಂದರೆ ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ನಾನು ಟೊಮೊಟೊ ಬಾತ್ ಮಾಡೋದು ನಾನು ಪೂರ್ತಿಯಾಗಿ ತೋರಿಸಿಲ್ಲ. ಇವಾಗೆಲ್ಲ ರೆಡಿ ಆಗಿದೆ. ಇವಾಗ ಒಂದು 2 ವಿಜಿಲ್ ಹೊಡೆದ್ರೆ ಸಾಕು, ನಮ್ಮ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಆಲ್ರೆಡಿ ಒಂದು ವಿಜಿಲ್ ಹೊಡಿತಾ ಇದೆ. ಇವಾಗ ಒಂದು 4 ಎಗ್ ತಂದಿದ್ದೀನಿ ಫ್ರೆಂಡ್ಸ್. ಎಗ್ ಕೂಡ ಟೊಮೊಟೊ ಬಾತ್ ಜೊತೆ ಮಕ್ಕಳು ಕೇಳ್ತಾ ಇದ್ದಾರೆ, ಹಾಗಾಗಿ ಅವರಿಗೆ ಒಂದು 4 ಎಗ್ ಕುದಿಸ್ಕೊಡ್ತಾ ಇದ್ದೀನಿ. ಒಂದು ವಿಜಿಲ್ ಅಂತೂ ಆಯಿತು. ಇದು ಕುಕ್ಕರ್ ಸ್ವಲ್ಪ ಜಾಸ್ತಿನೇ, ಚಿಕ್ಕದೇನಿಲ್ಲ, <laughs> ದೊಡ್ಡದೇ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸೌಂಡ್ ಬರ್ತಾ ಇದೆ ನೋಡಿ. ಅದು ಸೌಂಡು ಬರ್ತಿತ್ತು ಫ್ರೆಂಡ್ಸ್, TV on ಇತ್ತು, ಹಾಗಾಗಿ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಎಗ್ ಕುದಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಎಗ್ ನಾನು ಇನ್ನೊಂದು ಹೇಳಬೇಕು, ಅದು ಟಿಪ್ಸು. ಎಗ್ ಕುದಿಸ್ಕೊಂಡ್ರೆ ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾಕಂದರೆ ಅದು ಸಾಲ್ಟ್ ಏನಕ್ಕೆ ಯೂಸ್ ಮಾಡ್ಕೋಬೇಕಂದ್ರೆ, ನಮ್ಮದು ಏನು ಎಗ್ ತರ್ತೀವಲ್ಲ ಅದು ಒಡೆದ್ರೂ ಸ್ಮೆಲ್ ಬರಲ್ಲ, ಗಲೀಜು ಸ್ಮೆಲ್ ಬರುತ್ತಲ್ಲ ಅದು ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಎಗ್ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಓಕೆ, ನಾಳೆ ಇನ್ನೊಂದು ವೀಡಿಯೋನಾಗ ಸಿಗ್ತೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್. ಹಾಗೆ ಇನ್ನೊಂದು ಹೇಳಬೇಕು, ಡೈಲಿ ಆಗಿ ವ್ಲಾಗ್ ಬರುತ್ತೆ, ಸ್ಕಿಪ್ ಮಾಡದೆ ನೋಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಮತ್ತೊಂದು ಡೈಲಿ ವ್ಲಾಗು ಚಿಕ್ಕದಾದರೂ ಪರವಾಗಿಲ್ಲ, ಡೈಲಿ ಇವಾಗ ವ್ಲಾಗ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರಿಗೂ. Thank you so much friends ಎಲ್ಲರಿಗೂ.